ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಮೇಡಮ್, ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿ ಆ, ಗೊತ್ತಾದ್ಮೇಲೆ ಫಸ್ಟ್ ಯಾರಿಗೆ ಹಂಚ್ಕೊಂಡ್ರಿ ನೀವು ಇದನ್ನ ಅನ್ನುವಂಥದ್ದು?
ಅಪ್ಪಂಗೆನೆ ಫಸ್ಟೇ ಹೇಳ್ದೆ, ಅಪ್ಪಂಗೆ ಹೇಳ್ದೆ, ಖುಷಿ ಆಯ್ತು ಅವರಿಗೆ, ಒಳ್ಳೇದಾಯ್ತು, ನಿನ್ ಹೆಣ್ಣು ಅಂದಮೇಲೆ ಅದು it makes you complete ಅಂತ ಹೇಳಿದ್ರು ಅಷ್ಟೇ. ಅವರು ಅದೊಂದೇ ವರ್ಡ್ ಹೇಳಿದ್ದು, ತಾಯ್ತನ ಮೇಕ್ಸ್ ಅ ವುಮನ್ ಕಂಪ್ಲೀಟ್ ಅಷ್ಟು, that's all he said. ಆಮೇಲೆ ನನ್ನ ತಂಗಿ ತಮ್ಮಂಗೆ ಎಲ್ಲರಿಗೂ ಮನೇಲೆಲ್ಲರಿಗೂ ಹೇಳಿದ್ವಿ.
ಓಕೆ, ನಿಮಗೆ ಆ, ತಂದೆ ಆಧಾರ ಸ್ತಂಭ ಅಂತ ಹೇಳಿದ್ರಿ. ಇನ್ನು ಮುಂದೆ ಮಕ್ಕಳಿಗೆ ನೀವು ಕೂಡ ತಂದೆಯಾಗಿ ಆ, ಧೈರ್ಯ ತುಂಬಿ ಮುಂದಿನ ದಿನಗಳಲ್ಲಿ ಆ, ಸವಾಲುಗಳನ್ನು ಯಾವ ರೀತಿಯಾಗಿ ಎದುರಿಸುವಂಥದ್ದು?
I don't know, ನಾವ್ ಅನ್ಕೊಂತಿರ್ಬಹುದು. ಯಾಕಂದ್ರೆ ಈಗ ಮಕ್ಕಳು ಹುಟ್ಟತಾನೆ ಬೆಳಿತಾನೆ ಅವ್ರಿಗೆ ಅದು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಕಂಡ್ರೆ maybe they are okay with that. But most of the time ಏನಾಗುತ್ತಂದ್ರೆ divorced couples ಇರ್ತಾರಲ್ಲ, ಅಂದ್ರೆ ವಿವಾಹ ವಿಚ್ಛೇದವನ್ನ ಪಡೆದಂಥವ್ರು ಮಕ್ಕಳಾದ ನಂತರದಲ್ಲಿ ಆ ಮಕ್ಕಳಿಗೆ ತುಂಬಾ ತೊಂದರೆ ಇದೆ. ಅದನ್ನ ನಾನು ನೋಡಿದ್ದೀನಿ. ಯಾಕಂದ್ರೆ ಅವ್ರ ಅಪ್ಪ ಅಮ್ಮ ಇಬ್ರನ್ನೂ ಜೊತೆಲಿರೋದು ನೋಡಿರ್ತಾರೆ, ಯಾವಾಗ್ಲೂ ಅಷ್ಟು ಅನ್ಯೂನ್ಯವಾಗಿರೋದು ನೋಡಿರ್ತಾರೆ, ಪ್ರೀತಿ ಕೊಡೋದು ನೋಡಿರ್ತಾರೆ. ಸಡನ್ ಆಗಿ ಇವತ್ತು ಅಪ್ಪ ಒಂದ್ ಬೇರೆ ಮನೆ, ಅಮ್ಮ ಒಂದ್ ಬೇರೆ ಮನೆ ಅಂದ್ರೆ ಅವ್ರು ತುಂಬಾ ಅಂದ್ರೆ ತುಂಬಾ ಆಘಾತ ಆಗುತ್ತೆ. That have seen and that has affected many children. Especially ಏಳು ವರ್ಷ ಎಂಟು ವರ್ಷದಲ್ಲಿ ಮಕ್ಕಳಿರುವಾಗ ವಿವಾಹ ವಿಚ್ಛೇದನ ಆಗ್ಬಿಟ್ರೆ, ಪೋಷಕರಿಬ್ರು ಬೇರೆ ಬೇರೆ ಆದಾಗ ಅವರು ತುಂಬಾ ಅಂದ್ರೆ ತುಂಬಾ ನೋವು ದುಃಖ ಎಲ್ಲ ಆಗ್ತಿರುತ್ತೆ ಅವರಿಗೆ. ಆಮೇಲೆ ಸಡನ್ ಆಗಿ ಅವ್ರಿಗೆ ಇನ್ಸೆಕ್ಯೂರಿಟಿ ಬರುತ್ತೆ, ನಾವ್ ಯಾರ ಹತ್ರ ಹೋಗ್ಬೇಕಂತ ಗೊತ್ತಾಗಲ್ಲ, ಯಾರು ನಮ್ಮನ್ನ ನೋಡ್ಕೊಳ್ತಾರಂತ ಗೊತ್ತಾಗಲ್ಲ. ಅದೆಲ್ಲ ನಾನು I have seen it very closely. I don't think that will happen to these children ಅಂತ ಅನ್ಸುತ್ತೆ. ಯಾಕಂದ್ರೆ naturally because it's not there ಅಲ್ಲ, ಸ್ವಾಭಾವಿಕವಾಗಿ ಇಲ್ಲ ಅಂತ ಹೇಳ್ದಾಗ ನಿರೀಕ್ಷೆಗಳೇ ಇರಲ್ಲ ಅಂತ ಕಾಣಿಸುತ್ತೆ. ನೋಡ್ಬೇಕು, ನನ್ಗೂ ಗೊತ್ತಿಲ್ಲ. I I I feel so. ಇವಾಗ ಮೋಸ್ಟ್ ಆಫ್ the time ಇವಾಗ ತುಂಬಾ ಸಣ್ಣ ವಯಸ್ಸಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಿರ್ತಾರೆ, ಅನಾಥರಾಗಿರ್ತಾರೆ, ಆರ್ಫ ಆರ್ಫನ್ ಅಂತ ಇದ್ರು ಅವ್ರಿಗೆ ಅಷ್ಟೊಂದು ಯಾಕಂದ್ರೆ ಅದ್ರ ಅರಿವಿರಲ್ಲ, ಅವರಿಗೆ ಗೊತ್ತಿರಲ್ಲ ಅಲ್ಲ, ಪತಾ ನಹಿ ಅದೇನಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಎಲ್ಲಿರ್ತಾರೋ ಹೊಂದ್ಕೊಂಡ್ಬಿಡ್ತಾರೆ ಅವರು. ಆ ಥರ ಆಗ್ ಆದ್ರೂ ಆಗ್ಬಹುದೇನೋ, ನನ್ಗೆ ಅಷ್ಟ್ರ ಮಟ್ಟಿಗೆ I have not seen. But ಯಾರೆಲ್ಲ ಡೈವೋರ್ಸ್ ಆಗಿದೆ ಮಕ್ಕಳು ಏಳರಿಂದ ಎಂಟು ವರ್ಷ ಆಮೇಲೆ ಟೀನೇಜ್ ತನಕ ಬರಬೇಕಾದ್ರೆ they go through a lot of mental, ತುಂಬ ಅಂದರೆ ತುಂಬ ಅನುಭವಿಸ್ತಾರೆ ಮಕ್ಕಳು. ಅದನ್ನು ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ನಾನು ತಾಯಿಯಾಗಿ ತಂದೆಯಾಗಿ ಏನನ್ನು ಕೊಡಬಲ್ಲೆ ಅನ್ನೋದು ನನಗೆ ಗೊತ್ತಿಲ್ಲ. ತಾಯಿಯಾಗಿ ಎಷ್ಟು ಮಹಾ ಎಷ್ಟು ಮಟ್ಟಿಗೆ ಪ್ರೀತಿ ಕೊಡೋಕ್ಕಾಗುತ್ತೋ ಖಂಡಿತವಾಗ್ಲೂ ಕೊಡ್ತೀನಿ ಅನ್ಸುತ್ತೆ. ಏನು ನಮ್ಗೆ ಎಷ್ಟು ಅರ್ಹತೆಗೆ ತಕ್ಕಂತೆ ನಮ್ಮ ಶಕ್ತಿಗೆ ತಕ್ಕಂತೆ ವಿದ್ಯೆ ಕೊಡ್ಬೋದು ಅಷ್ಟೇ, ಬಿಟ್ಟರೆ ಇನ್ನೇನು ಜಾಸ್ತಿ ನಾನು ಇನ್ನೇನು ಕೊಡೋಕ್ಕಾಗಲ್ಲ. I'm sure I think every mother does that.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.